ಆ ಎಂತ ಅದ್ಭುತವೇ, ದೈವಾವತಾರವಿದೆ, ಲೋಕಕ್ಕೆ ಬಂದಾತನೇ ನೀ ಕರ್ತ ಕ್ರಿಸ್ತೇಸುವೇ. ಆ ಎಂತ ಅದ್ಭುತವೇ, ದೈವ ಪದವಿಯನ್ನು ತ್ಯಜಿಸಿ ಮಾನವ ರೂಪ ನಿಧರಿಸಿ, ದೈವ ಪದವಿಯನ್ನು ತ್ಯಜಿಸಿ ಮಾನವ ರೂಪ ನಿಧರಿಸಿ, ಸೇವಕನೇ ತಗ್ಗಿಕೊಂಡೆ ಮರಣವ ನೀ ಹೊಂದಿದೆ, ನಾ ಎಂತ ಅದ್ಭುತವೇ.
ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದಭಾಗವು ಅಪೊಸ್ತಲರ ಕೃತ್ಯ ಮೂರನೇ ಅಧ್ಯಾಯ ಹದಿನಾರನೇ ವಚನ. ನೀವು ನೋಡುವಂಥ, ನಿಮಗೆ ಗುರುತಿರುವಂಥ ಈ ಮನುಷ್ಯನು ನೆಟ್ಟಗಾದದ್ದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಕಾರಣ. ಆ ಹೆಸರೇ ಇವನನ್ನು ಬಲಪಡಿಸಿತು. ಆತನ ಮೂಲಕ ಉಂಟಾಗಿರುವ ನಂಬಿಕೆಯೇ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನು ಉಂಟು ಮಾಡಿತು ಎಂಬುದಾಗಿ, ಕೊಟ್ಟಿತು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಅಪೊಸ್ತಲರ ಕೃತ್ಯ ಮೂರನೇ ಅಧ್ಯಾಯದಲ್ಲಿ ಒಬ್ಬ ಹುಟ್ಟುಕುಂಟನ ಒಂದು ಅದ್ಭುತವನ್ನು ನಾವು ನೋಡ್ತೇವೆ. ಅದು ಯೇಸು ಸ್ವಾಮಿಯಿಂದ ನಡೆದಂಥ ಅದ್ಭುತ ಅಲ್ಲ. ಪೇತ್ರ ಯೋಹಾನರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿಕೆ ಇಟ್ಟಾಗ ಇದು ನಡೆದಿರುವಂಥ ಅದ್ಭುತ ನಾವು ನೋಡ್ತೇವೆ. ಅಲ್ಲಿರುವಂಥ ಜನರು ವಿಸ್ಮಯಗೊಂಡರು. ಹುಟ್ಟು ಕುಂಟನು ಎಂದಾದರೂ ನಡೆಯುವುದನ್ನು ನೀವು ನೋಡಿದ್ದೀರಾ ಇತಿಹಾಸದಲ್ಲಿ? ಆದರೆ ಇದು ನಡೆದಿದೆ. ಈ ಘಟನೆಯನ್ನು ನೋಡಿದ ಜನರು ಬೆರಗಾಗಿ ಅವ್ರೇನು ಮಾಡ್ತಾ ಇದ್ದಾರೆ, ಆ ಪೇತ್ರ ಯೋಹಾನರನ್ನ ಮತ್ತು ಆ ಹುಟ್ಟುಕುಂಟನನ್ನು ನೋಡ್ತಾನೇ ಇದ್ದಾರೆ, ಬೆರಗಾಗಿದ್ದಾರೆ. ಅದಕ್ಕೆ ಆ ಸಮಯದಲ್ಲಿ ಇಲ್ಲಿ ಪೇತ್ರನು ಯೇಸು ಯೇಸು ಸ್ವಾಮಿಯ ವಿಷಯದಲ್ಲಿ ಹೇಳುವಂಥ ಮಾತಾಗಿದೆ, ನಮ್ಮನ್ನು ನೋಡಿ ನೀವ್ಯಾಕೆ ಬೆರಗಾಗ್ತೀರಾ? ನೀವು ನೋಡುವಂಥ, ನಿಮಗೆ ಗುರುತಿರುವಂಥ ಈ ಮನುಷ್ಯನನ್ನು ನೆಟ್ಟಗಾದದ್ದಕ್ಕೆ ಆತನ ಹೆಸರಿನಲ್ಲಿ, ಆತನ ಹೆಸರು, ಆತನ ಹೆಸರು. ಅದಕ್ಕೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೋಹಾನನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಯೇಸು ಸ್ವಾಮಿ ಈ ಮಾತನ್ನು ಹೇಳಿದ್ದಾರೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನು ನಂಬುವವನು ನಾನು ನಡೆಸುವ ಕ್ರಿಯೆಗಳನ್ನು ತಾನು ನಡೆಸುವನು. ಅದ್ಭುತವಾದ ಕಾರ್ಯ ಇದು. ಯೋಹಾನ ಮತ್ತು ಪೇತ್ರ ಯೋಹಾನರು ಯೇಸು ಸ್ವಾಮಿಯ ಹೆಸರಿನಲ್ಲಿ ನಂಬಿಕೆ ಇಟ್ಟದ್ದಕ್ಕೆ ಅವರು ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರೋದನ್ನು ನಿನಗೆ ಕೊಡ್ತೇನೆ. ಯೇಸುಕ್ರಿಸ್ತನ ನಜರೇತಿನ ಯೇಸುವಿನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂಬುದಾಗಿ ಅವನ ಕೈಯನ್ನು ಹಿಡಿದು ಎತ್ತಿದಾಗ ಅವನ ಕೀಲು ಮಜ್ಜೆಗಳಲ್ಲಿ ಶಕ್ತಿಯು ಹರಡಿತು ಎಂಬುದಾಗಿ, ಅವನ ಬಲ ಬಂತು ಎಂಬುದಾಗಿ ನಾವು ನೋಡ್ತೇವೆ. ಎಲ್ಲಿ ಪವಿತ್ರಾತ್ಮನ ಬಲ ಇರುತ್ತೋ ಅಲ್ಲಿ ಅದ್ಭುತಗಳನ್ನ ನಾವು ನೋಡುವರಾಗಿದ್ದೇವೆ. ಪವಿತ್ರಾತ್ಮನ ಬಲ ಯೇಸು ಕ್ರಿಸ್ತನು ಮಾತ್ರ ಕೊಡುವಾತನಾಗಿದ್ದಾನೆ. ಪ್ರಿಯರೇ, ಆತನ ಬಲ ನಾವು ಹೊಂದಿದಾಗ, ಆತನ ಸನ್ನಿಧಿಯಲ್ಲಿ ಪ್ರಾರ್ಥಿಸುವಾಗ ಅನೇಕ ಅದ್ಭುತಗಳು ನಮ್ಮ ಜೀವನದಲ್ಲಿ ಮತ್ತು ಇತರರ ಜೀವನದಲ್ಲಿ ನಡೆಯುವಂಥದ್ದಾಗಿದೆ. ಇನ್ನೊಂದು ವಚನ ನಾವು ನೋಡೋಣ, ಯೋಹಾನ ಹದಿನಾಲ್ಕು ಹದಿನಾಲ್ಕು. ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. ಇದನ್ನು ನಾವು ಇದರಲ್ಲಿ ನಾವು ನೋಡುವಾಗ ಅದಕ್ಕೆ ಪೇತ್ರನು ಕೂಡ ಹೇಳ್ತಾ ಇದ್ದಾನೆ, ನೀ ಆತನು ಆತನ ಹೆಸರಿನಲ್ಲಿಟ್ಟ ನಂಬಿಕೆ ಕಾರಣ ಆ ಹೆಸರೇ ಇವನನ್ನು ಬಲಪಡಿಸಿತು. ಆತನ ಮೂಲಕ ಉಂಟಾಗಿರುವ ನಂಬಿಕೆಯೇ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನು ಉಂಟು ಮಾಡಿದೆ. ಪೂರ್ಣ ಕ್ಷೇಮ, ಸ್ವಲ್ಪ ಸ್ವಲ್ಪ ಅಲ್ಲ. ಯೇಸು ಕ್ರಿಸ್ತನು ನಿಮ್ಮನ್ನು ಈ ದಿವಸ ಮುಟ್ಟಬೇಕಂತ ಆಸೆ ಪಡ್ತಾನೆ. ಪೂರ್ಣ ಕ್ಷೇಮ ಆತನ ಹೆಸರಿನಲ್ಲಿದೆ. ಆತನಲ್ಲಿ ನಂಬಿಕೆ ಇಡೋಣ, ಪ್ರಾರ್ಥನೆ ಮಾಡೋಣ ಬನ್ನಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ಎಂಥ ದೊಡ್ಡ ಆಶೀರ್ವಾದ ಸ್ವಾಮಿ. ನಿನ್ನ ಹೆಸರಿನ ಸ್ವಾಮಿ ಮೇಲೆ ನಾವು ನಂಬಿಕೆ ಇಟ್ಟಾಗ ಏನಾದರೂ ಬೇಡಿಕೊಳ್ಳಿರಿ, ನಾನು ಮಾಡ್ತೇನೆ ಎಂಬುದಾಗಿ ಹೇಳಿದೆ. ನಿನ್ನ ವಾಕ್ಯಕ್ಕೆ ವಿಧೇಯರಾಗಿ, ನಿನ್ನ ಆಲೋಚನೆಗೆ ನಾವು ವಿಧೇಯರಾಗಿ ನಾವು ಬೇಡುವಾಗ, ನಿನ್ನ ಚಿತ್ತಕ್ಕೆ ಅನುಸಾರವಾಗಿ ನಾವು ಬೇಡುವಾಗ ಕರ್ತನೇ, ಅನೇಕ ಅದ್ಭುತಗಳು ನೀನು ಮಾಡುವಂಥ ದೇವರಾಗಿದ್ದೆ. ಈ ದಿನ ಯಾವ ರೋಗ ರೋಗದಿಂದ ಈ ಕಾರ್ಯಕ್ರಮವನ್ನು ನೋಡುತ್ತಿದ್ದಾರೋ, ಒಂದು ವೇಳೆ ಅವರಿಗೆ ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಹಾ ಹೃದಯದ ಪ್ರಾಬ್ಲಮ್ ಇರ್ಬೋದು, ಅಥವಾ ಮೈಗ್ರೇನ್ ಹೆಡೇಕ್ ಇರ್ಬೋದು, ಕರ್ತನೇ ಒಂದು ವೇಳೆ ಅವರ ಸಮಸ್ಯೆಗಳಿರ್ಬೋದು, ತಂದೆ ಯಾವ ಒಂದು ಸಾಲದಲ್ಲಿ ಕೂತ್ಕೊಂಡಿದ್ದಾರೋ, ಅಥವಾ ಅನಾ ಸ್ವಾಮಿ ಸ್ವಾಮಿ ಆಯಾಸವಾಗಿ ನ ಮನನೊಂದವರಾಗಿ ಮಾನಸಿಕ ರೋಗಗಳಿಂದ ತುಂಬಿದವರಾಗಿದ್ದರೆ, ಕರ್ತನೇ ಒಂದು ವೇಳೆ ಕ್ಯಾನ್ಸರ್ ರೋಗ ಇದ್ದಿದ್ದರೆ, ದೇವಾ ಇದೇ ದಿನ ನಿನ್ನಲ್ಲಿ ಬೇಡ್ತಾ ಇದ್ದೇವೆ. ಯೇಸುವಿನ ನಜರೇತಿನ ಯೇಸುವಿನ ಹೆಸರಿನಲ್ಲಿ ಈ ಪ್ರಾರ್ಥನೆಯಲ್ಲಿ ಸ್ವಾಮಿ ಮಕ್ಕಳನ್ನು ನಿನ್ನ ಮುಂದೆ, ನಿನ್ನ ಸಿಂಹಾಸನದ ಮುಂದೆ ನಾನು ತಂದಿದ್ದೇನೆ. ಕರ್ತನೆ, ನೀನು ಮುಟ್ಟು, ಪರಿಪೂರ್ಣವಾದ ಸ್ವಸ್ಥತೆಯನ್ನು, ಬಿಡುಗಡೆಯನ್ನು, ಸಂಪೂರ್ಣವಾದ ಬಿಡುಗಡೆಯನ್ನು ಅನುಗ್ರಹಿಸಬೇಕಾಗಿ ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಯೇಸುವಿನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಪ್ರಾರ್ಥಿಸ್ತೇನೆ ಸ್ವಾಮಿ, ಆಮೇನ್.